ಇಪ್ಪತ್ತೊಂದರ ಮಗ್ಗಿ ಇಪ್ಪತ್ತೊಂದು ಒಂದ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡ್ಲಿ ನಲವತ್ತೆರಡು ಇಪ್ಪತ್ತೊಂದು ಮೂರ್ಲಿ ಅರವತ್ಮೂರು ಇಪ್ಪತ್ತೊಂದು ನಾಲ್ಕಲಿ ಎಂಬತ್ನಾಲ್ಕು ಇಪ್ಪತ್ತೊಂದು ಐದುಲಿ ನೂರ ಐದು ಇಪ್ಪತ್ತೊಂದು ಆರ್ಲಿ ನೂರ ಇಪ್ಪತ್ತಾರು ಇಪ್ಪತ್ತೊಂದು ಏಳಲಿ ನೂರ ನಲವತ್ತೇಳು ಇಪ್ಪತ್ತೊಂದು ಎಂಟ್ಲಿ ನೂರ ಅರವತ್ತೆಂಟು ಇಪ್ಪತ್ತೊಂದು ಒಂಬತ್ಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೊಂದು ಹತ್ಲಿ ಇನ್ನೂರ ಹತ್ತು ಇಪ್ಪತ್ತೆರಡರ ಮಗ್ಗಿ ಇಪ್ಪತ್ತೆರಡು ಒಂದ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಎರಡ್ಲಿ ನಲವತ್ನಾಲ್ಕು ಇಪ್ಪತ್ತೆರಡು ಮೂರ್ಲಿ ಅರವತ್ತಾರು ಇಪ್ಪತ್ತೆರಡು ನಾಕ್ಲಿ ಎಂಬತ್ತೆಂಟು ಇಪ್ಪತ್ತೆರಡು ಐದ್ಲಿ ನೂರ ಹತ್ತು ಇಪ್ಪತ್ತೆರಡು ಆರ್ಲಿ ನೂರ ಮೂವತ್ತೆರಡು ಇಪ್ಪತ್ತೆರಡು ಏಳ್ಲಿ ನೂರ ಐವತ್ನಾಲ್ಕು ಇಪ್ಪತ್ತೆರಡು ಎಂಟ್ಲಿ ನೂರ ಎಪ್ಪತ್ತಾರು ಇಪ್ಪತ್ತೆರಡು ಒಂಬತ್ತು ನೂರ ತೊಂಬತ್ತೆಂಟು ಇಪ್ಪತ್ತೆರಡು ಹತ್ಲಿ ಇನ್ನೂರ ಇಪ್ಪತ್ತು ಇಪ್ಪತ್ತ್ ಮೂರರ ಮಗ್ಗಿ ಇಪ್ಪತ್ತ್ ಮೂರು ಒಂದ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ ಮೂರು ಎರಡ್ಲಿ ನಲವತ್ತಾರು ಇಪ್ಪತ್ತ್ಮೂರು ಮೂರಲಿ ಅರವತ್ತೊಂಬತ್ತು ಇಪ್ಪತ್ತ್ ಮೂರು ನಾಲ್ಕುಲಿ ತೊಂಬತ್ತೆರಡು ಇಪ್ಪತ್ತ್ ಮೂರು ಐರ್ಲಿ ನೂರ ಹದಿನೈದು ಇಪ್ಪತ್ತ್ಮೂರು ಆರ್ಲಿ ನೂರ ಮೂವತ್ತೆಂಟು ಇಪ್ಪತ್ತ್ಮೂರೇಳಿ ನೂರ ಅರವತ್ತೊಂದು 184 28 23 ఇప్పలీ నూర ఎంపత్నాల్కూ ఇప్పొత్తు 24 ఏడు 24 ఇన్నూర మూవత్ 24 మగ్గి ఇప్పొందీ ఇప్ప ఇప్ప నలవెంటు ఇప్ప 24 ఇప్ప 96 ಇಪ್ಪತ್ನಾಲ್ಕು ಐದ್ಲಿ ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಆರ್ಲಿ ನೂರ ನಲವತ್ನಾಲ್ಕು ಇಪ್ಪತ್ನಾಲ್ಕು ಏಳ್ಲಿ ನೂರ ಅರವತ್ತೆಂಟು ಇಪ್ಪತ್ನಾಲ್ಕು ಎಂಟ್ಲಿ ನೂರ ತೊಂಬತ್ತೆರಡು ಇಪ್ಪತ್ನಾಲ್ಕು ಒಂಬತ್ಲಿ ಇನ್ನೂರ ಹದಿನಾರು ಇಪ್ಪತ್ನಾಲ್ಕು ಹತ್ಲಿ ಇನ್ನೂರ ನಲವತ್ತು ಇಪ್ಪತ್ತೈದರ ಮಗ್ಗಿ ಇಪ್ಪತ್ತೈದು ಒಂದಲಿ ಇಪ್ಪತ್ತೈದು ಇಪ್ಪತ್ತೈದು ಎರಡು ಐವತ್ತು ಇಪ್ಪತ್ತೈದು ಮೂರಲ್ಲಿ ಎಪ್ಪತ್ತೈದು ಇಪ್ಪತ್ತೈದು ನಾಲ್ಕಲಿ ನೂರು ಇಪ್ಪತ್ತೈದೈದಲಿ ನೂರ ಇಪ್ಪತ್ತೈದು ಇಪ್ಪತ್ತೈದು ಆರಲಿ ನೂರ ಐವತ್ತು ಇಪ್ಪತ್ತೈದು ಏಳಲಿ ನೂರ ಎಪ್ಪತ್ತೈದು ಇಪ್ಪತ್ತೈದು ಎಂಟಲಿ ಇನ್ನೂರು ಇಪ್ಪತ್ತೈದು ಒಂಬತ್ತಲಿ ಇನ್ನೂರ ಇಪ್ಪತ್ತೈದು ಇಪ್ಪತ್ತೈದು ಹತ್ತಲಿ ಇನ್ನೂರ ಐವತ್ತು ಇಪ್ಪತ್ತಾರರ ಮಗಿ ಇಪ್ಪತ್ತಾರು ಒಂದ್ಲಿ ಇಪ್ಪತ್ತಾರು ಇಪ್ಪತ್ತಾರೆರಡು ಐವತ್ತೆರಡು ಇಪ್ಪತ್ತಾರು ಮೂರಲ್ಲಿ ಎಪ್ಪತ್ತೆಂಟು ಇಪ್ಪತ್ತಾರು ನಾಲ್ಕಲಿ ನೂರ ನಾಲ್ಕು ಇಪ್ಪತ್ತಾರು ಐದ್ಲಿ ನೂರ ಮೂವತ್ತು ಇಪ್ಪತ್ತಾರು ಆರಲಿ ನೂರೈವತ್ತಾರು ಇಪ್ಪತ್ತಾರು ಏಳಲಿ ನೂರ ಎಂಬತ್ತೆರಡು ಇಪ್ಪತ್ತಾರ ಎಂಟಲಿ ಇನ್ನೂರ ಎಂಟು ಇಪ್ಪತ್ತಾರು ಒಂಬತ್ತಲಿ ಇನ್ನೂರ ಮೂವತ್ನಾಲ್ಕು ಇಪ್ಪತ್ತಾರು ಹತ್ತಲಿ ಇನ್ನೂರ ಅರವತ್ತು ಇಪ್ಪತ್ತೇಳರ ಮಗ್ಗಿ ಇಪ್ಪತ್ತೇಳೊಂದ್ಲಿ ಇಪ್ಪತ್ತೇಳು ಇಪ್ಪತ್ತೇಳರಲ್ಲಿ ಐವತ್ನಾಲ್ಕು ಇಪ್ಪತ್ತೇಳು ಮೂರಲಿ ಎಂಬತ್ತೊಂದು ಇಪ್ಪತ್ತೇಳು ನಾಲ್ಕಲಿ ನೂರ ಎಂಟು ಇಪ್ಪತ್ತೇಳೈದ್ಲಿ ನೂರ ಮೂವತ್ತೈದು ಇಪ್ಪತ್ತೇಳು ಆರ್ಲಿ ನೂರ ಅರವತ್ತೆರಡು ಇಪ್ಪತ್ತೇಳು ಏಳಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೇಳು ಎಂಟಲಿ ಇನ್ನೂರ ಹದಿನಾರು ಇಪ್ಪತ್ತೇಳು ಒಂಬತ್ತಲಿ ಇನ್ನೂರ ನಲವತ್ತ್ 27 28 28 ఇప్ప హక్ ఇప్పి ఇప్ప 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 ఏళ్ళి నూర తొంభత్తారు ఇప్ప ఎంట ఇన్నూర ఇప్ప ఇప్ప ఇన్నూర ఐవత్ 29 ఇన్నూర ఎప్ప మగీ ఇప్పందీ ఇప్ప ఇప్ప మూర్లి ఎంబు ಇಪ್ಪತ್ತೊಂಬತ್ನಾಲ್ಕಲಿ ನೂರ ಹದಿನಾರು ಇಪ್ಪತ್ತೊಂಬತ್ತೈದುಲಿ ನೂರ ನಲವತ್ತೈದು ಇಪ್ಪತ್ತೊಂಬತ್ತ ಆರ್ಲಿ ನೂರ ಎಪ್ಪತ್ನಾಲ್ಕು ಇಪ್ಪತ್ತೊಂಬತ್ತೇಳಲಿ ಇನ್ನೂರ ಮೂರು ಇಪ್ಪತ್ತೊಂಬತ್ತೆಂಟ್ಲಿ ಇನ್ನೂರ ಮೂವತ್ತೆರಡು ಇಪ್ಪತ್ತೊಂಬತ್ತು ಒಂಬತ್ತುಲಿ ಇನ್ನೂರ ಅರವತ್ತೊಂದು ಇಪ್ಪತ್ತೊಂಬತ್ತು ಹತ್ಲಿ ಇನ್ನೂರ ತೊಂಬತ್ತು ಮೂವತ್ತರ ಮಗ್ಗಿ ಮೂವತ್ತೊಂದ್ಲಿ ಮೂವತ್ತು ಮೂವತ್ತೆರಡು ಅರವತ್ತು ಮೂವತ್ತ್ ಮೂರಲಿ ತೊಂಬತ್ತು ಮೂವತ್ತ್ನಾಲ್ಕಲಿ ನೂರ ಇಪ್ಪತ್ತು ಮೂವತ್ತೈದ್ಲಿ ನೂರ ಐವತ್ತು ಮೂವತ್ತಾರ್ಲಿ ನೂರ ಎಂಬತ್ತು ಮೂವತ್ತೇಳಲಿ ಇನ್ನೂರ ಹತ್ತು మూవత్ ఇన్నూర నలవత్ మూవత్ మూవత్స